ನಮಸ್ತೆ friends, welcome back to my channel Staircase to Spices. ಇವತ್ತಿನ ನನ್ನ ಸ್ಪೆಷಲ್ ರೆಸಿಪಿ ನುಗ್ಗೆಸೊಪ್ಪು ಎಗ್ ಬುರ್ಜಿ. ನುಗ್ಗೆಸೊಪ್ಪಿನ ಎಗ್ ಬುರ್ಜಿ ಮಾಡಲು ನಾನೊಂದು ಕಡಾಯಿಗೆ 2 ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ, ನಂತರ ಒಂದು ದೊಡ್ಡ ಸೈಜ್ ಈರುಳ್ಳಿ. ಈ ಈರುಳ್ಳಿಯನ್ನು ನಾನೀಗ ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನೀಗ ಒಗ್ಗರಣೆ ಸೊಪ್ಪನ್ನು ಹಾಕ್ತೇನೆ. ಒಗ್ಗರಣೆ ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಈಗ ನಾನಿದಕ್ಕೆ ಒಂದು ಟೊಮೆಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೇನೆ. ಟೊಮೆಟೊವನ್ನು ನಾವೀಗ ಎಣ್ಣೆಯಲ್ಲಿ ಸ್ವಲ್ಪ ಬೇಯಿಸೋಣ. ನಂತರ ನಾವು ನುಗ್ಗೆಸೊಪ್ಪು ಹಾಕಿದ ಮೇಲೆ ಅದರಲ್ಲಿ ಟೊಮೆಟೊ ಚೆನ್ನಾಗಿ ಬೆಂದು ಬಿಡ್ತದೆ. ಈಗ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ನುಗ್ಗೆ ಸೊಪ್ಪನ್ನು ಹಾಕಿ ಬೇಯಿಸ್ಕೋತೇನೆ. ನೀರೆಲ್ಲ ಹಾಕಬಾರ್ದು. ಇದು ಟೊಮೆಟೊ ಜೊತೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಲಿಡ್ ಮುಚ್ಚಬಾರ್ದು, ಓಪನಲ್ಲಿ ನಾವೀಗ ಬೇಯಿಸ್ಕೋಬೇಕು. ಲಿಡ್ ಮುಚ್ಚದೆ ಬೇಯಿಸ್ಕೊಂಡ್ರೆ ನುಗ್ಗೆ ಸೊಪ್ಪಿನ ಸ್ವಲ್ಪ ಕಹಿ ಇರ್ತದಲ್ಲ, ಅದೆಲ್ಲ ಹೋಗ್ತದೆ. ಮೆಂತ್ಯ ಸೊಪ್ಪು ಬೇಯಿಸುವಾಗಲೂ ಕೂಡ ಹಾಗೇನೆ ಲಿಡ್ ಮುಚ್ಚದೆ ಬೇಯಿಸಬೇಕು. ಯಾಕೆಂದರೆ ಲಿಡ್ ಮುಚ್ಚಿದರೆ ಅದು ಕಹಿಯ ಅಂಶ ಹಾಗೇನೆ ಇರ್ತದೆ. ಓಪನಲ್ಲಿ ಬೇಯಿಸಿದರೆ ಕಹಿಯ ಅಂಶ ಎಲ್ಲ ಹೋಗ್ತದೆ. ಖಾರಕ್ಕೆ ಅನುಗುಣವಾಗಿ ನಾವು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳೋಣ. ನಂತರ ಟೇಸ್ಟಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ನಂತರ ಅರಶಿನ, ಇದೆಲ್ಲವನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಈರುಳ್ಳಿ, ಟೊಮೆಟೊ, ನಂತರ ನುಗ್ಗೆಸೊಪ್ಪು ಚೆನ್ನಾಗಿ ಎಲ್ಲವೂ ಬೆಂದಿದೆ. ನುಗ್ಗೆಸೊಪ್ಪಿನಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಇದು ಅನಿಮಿಯಾದವರಿಗೂ ಕೂಡ ತುಂಬ ಒಳ್ಳೆಯದು. ಅದೇ ರೀತಿ BP ಶುಗರ್ನವರಿಗೂ ಕೂಡ ತುಂಬ ಒಳ್ಳೆಯದು. ಟೋಟಲಿ ಹೇಳಬೇಕಂದ್ರೆ ನುಗ್ಗೆಸೊಪ್ಪು ಒಂದು ಆರೋಗ್ಯಕರವಾದ ಸೊಪ್ಪು. ಈಗ ನಾನಿದಕ್ಕೆ 3 ಎಗ್ಗನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು 3 ಜನರಿಗೆ ನಾವು ಸರ್ವ್ ಮಾಡ್ಬೋದು. ಎಗ್ಗನ್ನು ಹಾಕಿದ ಕೂಡಲೇ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ವೇಳೆ ಖಾರ ಅಥವಾ ಉಪ್ಪು ಬೇಕಿದ್ದರೆ ಈಗ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಕೊನೆಯಲ್ಲಿ ನಾನಿದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಉದುರಿಸ್ತಿದ್ದೇನೆ. ಈಗ ಆರೋಗ್ಯಕರವಾದ ನುಗ್ಗೆಸೊಪ್ಪು ಎಗ್ ಬುರ್ಜಿ ಈಗ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.